ಏನು ಇವತ್ತು ನಮ್ಮ ಉತ್ನೂರು ಪಂಚಾಯತಿ ವಾನಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಂಘದ ವಾರ್ಷಿಕ ಮಹಾಸಭೆ ಏನು ನಡೀತಾ, ಅದಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಶ್ಯಾಮಣ್ಣ ಅವರು ಬಂದಿದ್ದಾರೆ. ಅದಕ್ಕೆ ನಮ್ಮ ವಾನಗನಹಳ್ಳಿ ಪರವಾಗಿ, ಗ್ರಾಮಸ್ಥರ ಪರವಾಗಿ ಅವರಿಗೆ ನಾನು ಧನ್ಯವಾದಗಳು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಏನಿದು ನಮ್ಮ ಸಂಘದ ಅಧ್ಯಕ್ಷರು ಎ ಸಿ ಕೃಷ್ಣಣ್ಣವರಾಗಲಿ ಮತ್ತು ಸೆಕ್ರೆಟರಿ ಅವರು, ಆಡಳಿತ ಮಂಡಳಿ ಏನಿದು ಹಾಲು ಉತ್ಪಾದಕ ಸಂಘ ಅವರೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಏನು ಈ ಹಾಲು ಡೈರಿ ಇದೇ ರೀತಿ ನಾವು ಮುಂದೆ ನಡ್ಸ್ಕೊಂಡು ಹೋಗ್ಬೇಕಂತ ನಾನು ಕಳಕಳಿ ಎಲ್ರಿಗೂ ಮನವಿ ಮಾಡ್ತೀನಿ ನಮ್ಮ ಊರಿನ ಪರವಾಗಿ. ಅದೇ ರೀತಿ ಪ್ರತಿಯೊಂದು ಹಾಲು ಏನು ಗುಣಮಟ್ಟವಾಗಿ ರೈತರು ಡೈರಿ ಕೊಟ್ಟರೆ ಆ ಡೈರಿ ಪ್ರತಿಯೊಂದು ವಿಲೇಜಲ್ಲಿ ಪ್ರತಿಯೊಂದು ಡೈರಿ ಉಳಿಯುತ್ತೆ ಅಂತ ನನ್ನ ಭಾವನೆ. ಅದಕ್ಕೆ ನನ್ನ ಪರವಾಗಿ ಎಲ್ಲ ರೈತರಿಗೂ ಒಂದೇ ವಿನಂತಿ ಮಾಡೋದು, ಏನು ನಾವು ಗುಣಮಟ್ಟದ ಹಾಲು ಕೊಟ್ಟರೆ ನಮಗೆ ನಮ್ಮ ಏನು ಡೈರಿ ವತಿಯಿಂದ ಏನು ಈ ಹಣ ಬರುತ್ತೋ ಅದು ನಮಗೆ ಇನ್ನೂ ಹೆಚ್ಚಾಗಿ ಬರುತ್ತೆ. ಫ್ಯಾಟ್ ಆಗಲಿ ಪ್ರತಿಯೊಂದು ಚೆನ್ನಾಗಿ ಕೊಟ್ಟರೆ ಅದರಿಂದ ಪ್ರತಿಯೊಬ್ಬರು ಒಳ್ಳೆ ಗುಣಮಟ್ಟದ ಆದರೂ ಕ್ಲೀನಾಗಿ ಹಸುವನ್ನು ತೊಳ್ಕೊಂಡು ಪ್ರತಿಯೊಂದು ಕ್ಲೀನಾಗಿ ನೋಡಿಕೊಂಡು ಇದ್ದಾದರೆ ಪ್ರತಿಯೊಂದರಿಗೂ ಒಳ್ಳೆಯದಾಗುತ್ತೆ. ನಮ್ಗೆ ಇನ್ನೂ ಹೆಚ್ಚಿನ ಹಣ ಬರೋದ್ರಿಂದ ರೈತರಿಗೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನನ್ನ ನಿಜವಾಗ್ಲೂ ಹೇಳಕ್ಕೆ ತುಂಬ ಇಷ್ಟ ಆಗುತ್ತೆ. ನಮ್ಮ ನಂದಿನಿಯಲ್ಲಿ ನಮ್ಮ ಡ- ಇವಾಗ ಕರ್ನಾಟಕ ಇದರಲ್ಲಾಗಲಿ ಎಷ್ಟು ಸೌಲಭ್ಯಗಳಿದೆ ಅಂದರೆ ಡೈರಿ ವತಿಯಿಂದ ಅದೆಲ್ಲ ಪ್ರತಿಯೊಬ್ಬ ರೈತರು ನಾವು ಸದುಪಯೋಗ ಮಾಡ್ಕೋಬೇಕಂತ ನನ್ನ ಕಳಕಳಿ ವಿನಂತಿ. ಯಾಕಂದ್ರೆ ಅಷ್ಟೊಂದು ನಮಗೆ ಬೆನಿಫಿಟ್ಸ್ ಎಲ್ಲ ಇದೆ ನಮ್ಮ ಡೈರಿ ಕಡೆಯಿಂದ. ಅದಕ್ಕೆ ಪ್ರತಿಯೊಂದು ರೈತರು ಅದು ಏನಿದೆಯೋ ಪ್ರತಿಯೊಂದು ನಾವು ಅಲ್ಲಿಂದ ಏನೇನು ಸ್ಕೀಮ್ಗಳು ಬರುತ್ತೆ ಅದೆಲ್ಲ ನಾವು ಉಪಯೋಗ ಮಾಡಿಕೊಂಡ್ರೆ ನಮ್ಮ ಜನಕ್ಕೆಲ್ಲ ಒಳ್ಳೇದಾಗುತ್ತೆ. ಅದೇ ರೀತಿ ಡೈರಿಗಳೆಲ್ಲ ಉಳಿಯುತ್ತಂತ. ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದ್ರೆ, ಈ ಖಾಸಗಿ ಡೈರಿಗಳೇನಿದೆ ಅದನ್ನೆಲ್ಲ ನಮ್ಮ ರೈತರು ನಾವು ದೂರ ದೂರ ಇಡೋಣ, ಸರ್ಕಾರ ಡೈರಿನ ಉಳಿಸ್ಬೇಕಂತ ನನ್ನ ಕಳಕಳಿ ಮನವಿ ಮಾಡ್ತೀನಿ. ನಮ್ಮ ಸರ್ಕಾರಕ್ಕೆ, ನಮ್ಮ ನಿರ್ದೇಶಕರಿಗೆ ಎಲ್ರಿಗೂ ಒಂದು ಕಳಕಳಿ ಮನವಿ ನಮ್ಮ ಕಡೆ, ನಮ್ಮ ವಾನಗನಹಳ್ಳಿ ಕಡೆ ಏನಂದ್ರೆ, ರೈತರಿಗೆ ಸರ್ಕಾರದಿಂದ ಈ ಇವಾಗ ಹಸುಗಳು ಕೊಡೋ ಏನು ಈ ಲೋನ್ಸ್ ಇದೆಯೋ ಆ ಸಾಲಗಳು ಕೊಟ್ರೆ ಇನ್ನೂ ಹಸುಗಳು ಚೆನ್ನಾಗಿ ತಗೊಳ್ತಾರೆ ರೈತರಿಗೆ ರೈತರು. ಅದೇ ರೀತಿ ಮ್ಯಾಟ್ಸು, ಹಾಲಿಂಡೋ ಮಿಷಿನ್ನು, ಪ್ರತಿಯೊಂದು ಡಾಕ್ಟರ್ಸ್ ಆಗಲಿ ಟೈಮ್ ಟು ಟೈಮ್ ಅವ್ರನ್ನ ಕರ್ಸ್ಬಿಟ್ಟು ರೈತರಿಗೆಲ್ಲ ಅನುಕೂಲ ಮಾಡಿಕೊಟ್ರೆ ರೈತರು ಇನ್ನೂ ಹಾಲು ಹೆಚ್ಚಿನ ಆಗಿ ರೈತರು ಒಳ್ಳೆ ಲಾಭ ಪಡ್ಕೊಳ್ಳೋಕ್ಕೆ ಮಾರ್ಗವಾಗುತ್ತೆ. ಅದು ದಯವಿಟ್ಟು ನಮ್ಮ ದಯವಿಟ್ಟು ನಮ್ಮ ಸರ್ಕಾರದಿಂದ ಮಾಡ್ಬೇಕಂತ ನನ್ನ ಕಳಕಳಿ ಮನವಿ.
ನಾವು ಮಾಡ್ತೀವಿ ಖಂಡಿತ. ಇವತ್ತು ಮೀಟಿಂಗ್ ಮಾಡ್ಕೊಂಡು ಮಾಡ್ತೀವಿ ಅಂತೇಳಿ ನಮ್ಮ ಅನಿಸಿಕೆ. ಕರ್ನಾಟಕ.
ನಂದಿನಿ ಹಾಲು ಗುಣಮಟ್ಟ ಯಾವ ರೀತಿ ಅಂದ್ರೆ ನಿಜವಾಗ್ಲೂ ಹೇಳುತ್ತೆ ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಇವಾಗ ತಿರುಪತಿ ತಿರುಮಲ ದೇವಸ್ಥಾನ ಟಿ ಟಿ ಡಿ ಏನಿದೆ ಅದಕ್ಕೆ ಮತ್ತೆ ನಮ್ಮ ತುಪ್ಪ ಅವರು ನಮ್ಮ ಚಂದ್ರಬಾಬು ನಾಯ್ಡು ಗೌರ್ಮೆಂಟ್ ಬಂದ ಮೇಲೆ ಮತ್ತೆ ಟೆಂಡರು ತಮಿಳ್ನಾಡಲ್ಲಿ ಕ್ಯಾನ್ಸಲ್ ಮಾಡಿ ನಮ್ಮ ನಂದಿನಿ ಹಾ ತುಪ್ಪನ ತಗೊಂಡು ಅಂದ್ರೆ ಎಷ್ಟು ಗುಣಮಟ್ಟ ಇದೆ ನಮ್ಮ ನಂದಿನಿ ಹಾಲ್ದಾಗ್ಲಿ ಪ್ರತಿಯೊಂದು ಇಡೀ ವರ್ಲ್ಡಲ್ಲೇ ನಂಬರ್ ಒನ್ ಆಗಿದೆ ನಮ್ಗೆ. ಅದಕ್ಕೆ ತುಂಬಾ ಖುಷಿ ಆಗುತ್ತೆ. ಅದಕ್ಕೆ ರೈತರಿಗೆ ಇನ್ನೂ ಅನುಕೂಲಗಳು ಮಾಡಿದ್ರೆ ರೈತರಿಂದ ಇನ್ನೂ ನಂದಿನಿ ನಮ್ಮ ಕೆ ಎಮ್ ಎಫ್ ಏನಿದೆ ಅದು ಕರ್ನಾಟಕ ಲೆವೆಲಲ್ಲಿ ಬೆಳೆಯುತ್ತೆ ಅಂತ ಹೇಳ್ತಾ, ಏನು ಸರ್ಕಾರ ಸೌಲಭ್ಯಗಳನ್ನ ಕೊಟ್ಟು ದಯವಿಟ್ಟು ನಮ್ಮ ಪ್ರತಿಯೊಂದು ಆ, ರೈತರಿಗೆ ಅನುಕೂಲ ಆಗ್ಬೇಕಂತ ನಾನು ಮನವಿ ಮಾಡ್ತೀನಿ.